ಎಲ್ರಿಗೂ ನಮಸ್ತೆ. ಜನಧ್ವನಿ ವಾಹಿನಿಯ ಮೂಲಕ ರನ್ನ ನಾಡಿನ ಎಲ್ಲ ಜನತೆಗೂ ಶುಭ ಮುಂಜಾನೆಯನ್ನು ಕೋರ್ತೀನಿ. ಹಾಗೆ ನಾಡಿನ ಸಮಸ್ತ ಎಲ್ಲ ಜನತೆಗೂ ಕೂಡ ವಂದನೆಗಳನ್ನು ತಿಳಿಸ್ತೇನೆ. ಹಾಗೆ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಿರ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ಕೂಡ ನಾವು ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳನ್ನು ಕೋರ್ತಾ ಇವತ್ತು ಎರಡನೇ ದಿನಕ್ಕೆ ನಾವು ಯೋಗಾಭ್ಯಾಸವನ್ನು ಮುಂದುವರಿಸ್ತಾ ಇದ್ದೀವಿ. ಇದೀಗ ಮತ್ತೆ ಪ್ರಾರ್ಥನೆಯೊಂದಿಗೆ ಯೋಗಾಭ್ಯಾಸವನ್ನು ಆರಂಭಿಸೋಣ. ಎರಡೂ ಕೈಗಳನ್ನು ಚಿನ್ಮುದ್ರೆಯಲ್ಲಿ ಇಟ್ಟುಕೊಳ್ತೀವಿ. ಯಾವುದಾದರೂ ಧ್ಯಾನಾತ್ಮಕ ಸ್ಥಿತಿಯಲ್ಲಿ ನಾವು ಕುಳಿತುಕೊಳ್ಬೇಕು. ಈಗ ನಾನು ಸ್ವಸ್ತಿಕಾಸನದಲ್ಲಿ ಕುಳಿತುಕೊಂಡಿದ್ದೇನೆ. ಬೆನ್ನು ಕತ್ತು ನೇರವಾಗಿರಲಿ. ಕೈಗಳು ಎರಡು ಚಿನ್ಮುದ್ರೆಯಲ್ಲಿ ಇಟ್ಕೊಂಡು ನಮಸ್ಕಾರ ಸ್ಥಿತಿಗೆ ಬರ್ತೀವಿ. ಇದೀಗ ಮೂರು ಬಾರಿ ಓಂಕಾರದೊಂದಿಗೆ ಓಂಕಾರವನ್ನ ಅಕಾರ, ಉಕಾರ, ಮಕಾರಗಳಿಂದ ಉಚ್ಚಾರ ಮಾಡ್ತಾ ಓಂಕಾರವನ್ನ ಹೇಳಲಿಕ್ಕೆ ಪ್ರಯತ್ನಿಸೋಣ. ದೀರ್ಘ ಉಸಿರಾಟ.
असतो मा सद्गमय तमसो मां ज्योतिर्गमय मृत्योर्मां अमृतंगमय। ॐ योगेन चित्तस्य पदेन वाचा मलं शरीरस्य च वैद्यकेन योपाकरोत्तं प्रवरं मुनीनां पतञ्जलिं प्राञ्जलिरानतोऽस्मि।
ಓಂ ಶಾಂತಿ ಶಾಂತಿ ಶಾಂತಿ.
ಎರಡು ಕೈಗಳನ್ನು ಹಿಂದೆ ಲಾಕ್ ಮಾಡ್ಕೋತೀರಿ. ಭೂತಾಯಿಗೆ ನಮನ. ಸಕಲ ಯೋಗ ಗುರು ಪರಂಪರೆಗೂ ನಮ್ಮ ತಂದೆ ತಾಯಿಗೆ ವಂದಿಸುತ್ತಾ ಇವತ್ತಿನ ಅಭ್ಯಾಸ ಆರಂಭ. ಸಹಜ ಸ್ಥಿತಿಯಲ್ಲಿ ಕೊಡ್ತೀರಿ. ಸಹಜವಾಗಿ ಉಸಿರಾಟ. Inhale deeply, exhale deeply. ನಾವು ಯಾವುದೇ ಒಂದು ಶುಭ ಕಾರ್ಯಕ್ಕೆ ಹೋಗಬೇಕಾದ್ರೆ ನಾವು ಪ್ರಾರ್ಥನೆಯನ್ನು ಸಲ್ಲಿಸತಕ್ಕಂಥದ್ದು ಬಹಳ ಮಹತ್ವದ್ದು. ಇದರಿಂದ ಮನಸ್ಸು ಬೇರೆ ಎಷ್ಟೇ ಚಂಚಲ ಸ್ಥಿತಿಯಲ್ಲಿ ಇದ್ರೂ ಕೂಡ, ಬೇರೆ ಬೇರೆ ಸ್ಥಿತಿಯಲ್ಲಿ ಕೂಡ ಇದ್ರೂ ನಾವು ಅಭ್ಯಾಸದ ಕಡೆ ಗಮನವನ್ನು ಹರಿಸಲಿಕ್ಕೆ ಈ ಪ್ರಾರ್ಥನೆ ಅಂತಕ್ಕಂಥದ್ದು ನಮಗೆ ಬಹಳ ಅನುಕೂಲಕರವಾಗಿರ್ತಕ್ಕಂಥ ವಾತಾವರಣವನ್ನು ನಿರ್ಮಿಸಿಕೊಡುತ್ತೆ. ಇದೀಗ ಯೋಗಾಭ್ಯಾಸಕ್ಕೂ ಕೂಡ ನಮಗೆ ಏಕಾಗ್ರತೆಯು ಕೂಡ ಬಹಳಷ್ಟು ಸಹಾಯಕಾರಿ. ಹಾಗೆ ನಾವು ಕೊಡುವಂಥ ಗೌರವದ ಸೂಚಕವಾಗಿ ಎಲ್ಲ ದೇವರಿಗೂ ಅರ್ಪಿಸುವಂಥ ಸಮರ್ಪಣಾ ಭಾವ ಈ ಪ್ರಾರ್ಥನೆಯ ಮೂಲಕ ನಾವು ಈಡೇರಿಸಿಕೊಳ್ಳಬಹುದು. ಈಗಾಗಲೇ ನಾವು ಹಿಂದಿನ ಕ್ಲಾಸಲ್ಲಿ ನಿಂತು ಮಾಡ್ತಕ್ಕಂಥ ಆಸನದ ಅಭ್ಯಾಸದೊಂದಿಗೆ ಮೊದಲು ಸೂಕ್ಷ್ಮ ವ್ಯಾಯಾಮಗಳನ್ನು ಅಭ್ಯಾಸ ಮಾಡುತ್ತಾ ಆಸನಕ್ಕೆ ತೆರಳೋಣ. ಇಲ್ಲಿ ಪಾದದಿಂದ ನೆತ್ತಿಯವರೆಗೂ ಪ್ರತಿಯೊಂದು ದೇಹದ ಅಂಗಗಳನ್ನು ಸಡಿಲ ಮಾಡ್ಕೊಳ್ಬೇಕಂತ ಹೇಳಿದ್ವಿ. ಹಾಗೆ ಇವತ್ತಿಗೆ ಕೂಡ ಪಾದದಿಂದ ನೆತ್ತಿಯವರೆಗೂ ಮತ್ತೆ ಸೂಕ್ಷ್ಮ ವ್ಯಾಯಾಮಗಳನ್ನು ಮಾಡ್ತಾ ಹೋಗೋಣ. ಫಸ್ಟು ಬಲಗಾಲನ್ನು ತೆಗೆದುಕೊಳ್ತೀರಿ. ಬಲಗಾಲಿನ ಬೆರಳುಗಳನ್ನ ಸಡಿಲ ಮಾಡ್ಕೊಳ್ತೀರಿ. 3 ಬಾರಿ ಪ್ರಯತ್ನವನ್ನು ಮಾಡಿ. ಬೆರಳುಗಳನ್ನ ಮೇಲೆ ಕೆಳಗೆ ಮಾಡಬೇಕು. ಹಾಗೆ ಬಲಗಾಲಿನ ಪಾದವನ್ನು ಕೂಡ ಮೇಲೆ ಕೆಳಗೆ ಮಾಡಬಹುದು. ಹಾಗೆ ಬಲ ಪಾದವನ್ನ ರೊಟೇಷನ್ ಅನ್ನು ಮಾಡ್ಕೊಳ್ಬಹುದು. ಹಾಗೆ ಅಪೋಸಿಟ್ ಸೈಡ್ ಕೂಡ ರೊಟೇಷನ್ ಅನ್ನ ಮಾಡ್ತಾ ಹೋಗ್ತೀರಿ. ಇದೀಗ ಎಡಗಾಲು, ಹಾಗೆ ಪಾದವನ್ನು ಕೂಡ ಮೇಲೆ ಕೆಳಗೆ ಮಾಡ್ತಾ ಹೋಗ್ತೀರಿ. ಹಾಗೆ ರೊಟೇಷನ್ ಅನ್ನ ಮಾಡ್ತೀರಿ.
ಈ ರೀತಿ ಪಾದದಿಂದ ನೆತ್ತಿಯವರೆಗೂ ಅಭ್ಯಾಸವನ್ನು ಪ್ರಾರಂಭಿಸ್ತೀರಿ. ಈ ರೀತಿ ಅಭ್ಯಾಸವನ್ನು ಮಾಡ್ತಾ ಮಾಡ್ತಾ ಹೋದಾಗ ಕಾಲಿನಲ್ಲಿ ಆಗ್ತಕ್ಕಂಥ ಬದಲಾವಣೆಗಳನ್ನು ಗಮನಿಸ್ತಾ ಹೋಗ್ಬೋದು. ದೇಹದಲ್ಲಿ ಆಗ್ತಕ್ಕಂಥ ಸಡಿಲತೆಯನ್ನ ಬಹಳ ಮಾನಸಿಕವಾಗಿ ನಾವು ಅದನ್ನು ಗಮನಿಸ್ತಾ ಹೋಗ್ಬೋದು. ಇಲ್ಲಿ ನಂತರ ಪಾದದ ಕೀಲುಗಳಿಗೆ ಕೆಲಸ ಕೊಡಬೇಕಾದ್ರೆ ಈ ರೀತಿ ಅಭ್ಯಾಸವನ್ನು ಮಾಡಬಹುದು. ಹಾಗೆ ಈ ರೀತಿ ಅಭ್ಯಾಸವನ್ನು ಮಾಡ್ತಾ ಇಲ್ಲಿ ನೀ ಭಾಗಕ್ಕೂ ಕೂಡ ಮೊಣಕಾಲಿನ ನೀ ಜಾಯಿಂಟ್ಗೂ ಕೂಡ ನಾವು ಕೆಲಸವನ್ನು ಕೊಡಬಹುದು. ಹಾಗೆ ನೀ ಭಾಗದಲ್ಲಿ ರೊಟೇಷನ್ ಅನ್ನ ಮಾಡ್ಕೊಳ್ಳೋದ್ರ ಮೂಲಕ ಈ ಭಾಗದಲ್ಲಿ ನಾವು ಸಡಿಲತೆಯನ್ನು ಮಾಡಿಕೊಳ್ಬಹುದು. ಅಪೋಸಿಟ್ ಸೈಡ್ ಕೂಡ ಅಭ್ಯಾಸವನ್ನು ಅದೇ ರೀತಿ ಮಾಡ್ತಾ ಹೋಗ್ತೀರಿ. ಇದೀಗ ಸೊಂಟ ಭಾಗಕ್ಕೆ ಬರೋಣ. ಇಲ್ಲಿ ದೇಹದ ಹಿಂಭಾಗಕ್ಕೆ ಮತ್ತು ಮುಂಭಾಗಕ್ಕೆ ಬಾಗುವಂತ ಪ್ರಯತ್ನವನ್ನು ಮಾಡೋಣ. ನಮ್ಗೆ ಎಷ್ಟು ಸಾಧ್ಯನೋ ಅಷ್ಟೇ ಮಾತ್ರ ಹಿಂದೆ ಭಾಗಕ್ಕೆ ಪ್ರಯತ್ನವನ್ನು ಮಾಡಬೇಕು. ಹಾಗೆ ಪಕ್ಕಕ್ಕೂ ಕೂಡ ಬಾಗಬಹುದು. ಹಾಗೆ ಟ್ರಂಕ್ ರೊಟೇಷನ್ ಮಾಡ್ಕೋಬಹುದು, ಸೊಂಟವನ್ನು ತಿರುಗಿಸ್ತಾ. ಹಾಗೆ ಅಪೋಸಿಟ್ ಸೈಡಲ್ಲೂ ಕೂಡ ಸೊಂಟವನ್ನು ತಿರುಗಿಸಬಹುದು. ಸಯಾಟಿಕ್ ನರ್ವ್ ಸಮಸ್ಯೆಯಿಂದ ಬಳಲತಕ್ಕಂಥವರು ಇಂಥ ಸೂಕ್ಷ್ಮ ವ್ಯಾಯಾಮಗಳ ಕಡೆಗೆ ಹೆಚ್ಚು ಗಮನವನ್ನು ಕೊಡಬಹುದು. ಇದೀಗ ಎದೆಯ ಭಾಗಕ್ಕೆ ಬರ್ತೀವಿ. ಎದೆಯ ಭಾಗದಿಂದ ಇಲ್ಲಿ ಭುಜಗಳನ್ನ ಸಡಿಲ ಮಾಡಿಕೊಳ್ತಾ ಹಾಗೆ ಹಿಮ್ಮುಖವಾಗಿ ಕೂಡ ಪ್ರಾಕ್ಟೀಸ್ ಅನ್ನ ಮಾಡ್ತೀವಿ. ಹಾಗೆ ಮುಂದೆ ಕೂಡ ಕೈಗಳನ್ನ ಚಾಚಿ ಮಾಡ್ಬೋದು.
ಹಾಗೆ ಹಸ್ತಗಳನ್ನು ಕೂಡ ಈ ರೀತಿ ಅಭ್ಯಾಸ ಮಾಡಬಹುದು. ಹಸ್ತದ ಬೆರಳುಗಳನ್ನು ಕೂಡ ಸಡಿಲವಾಗಿಸುವಂಥ ಪ್ರಯತ್ನ. ಹಾಗೆ ಎದೆಯ ವಿಸ್ತಾರಕ್ಕೂ ಕೂಡ ಈ ರೀತಿ ಪ್ರಯತ್ನಿಸಬಹುದು.